ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತೊಂದು ಹೊಸ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹೊಸ ವಿಧಾನದಲ್ಲಿ ಮಾಡಿರುವಂಥ ಒಂದು ರವಾ ಇಡ್ಲಿದು masala rava idli ತುಂಬ ಚೆನ್ನಾಗಿ ಬಂದಿದೆ. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿರುವಂಥ ಒಂದು masala rava idli. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು 2 ಗ್ಲಾಸ್ ರವಾ ತಗೊಂಡಿರೋದು. ಇದು ಗ್ರಾಮ್ ಲೆಕ್ಕದಲ್ಲಿ ಹೇಳಿದರೆ 500 ಗ್ರಾಮ್ ರವಾ ಇದು. ಇದು 2 ಟೇಬಲ್ ಸ್ಪೂನು ಹೆಸರು ಕಾಳು, ಮತ್ತು 1 ಟೇಬಲ್ ಸ್ಪೂನು ಸಾಸಿವೆ, ಮತ್ತು 2 ಟೇಬಲ್ ಸ್ಪೂನು ಉದ್ದಿನಬೇಳೆ, ಮತ್ತು 1 ಟೀ ಸ್ಪೂನು ಜೀರಾ ತಗೊಂಡಿದ್ದೇನೆ, ಮತ್ತು 1.5 ಕಪ್ಪು ಇದು ಮೊಸರು ತಗೊಂಡಿರೋದು. ಇಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇರೋದು ನಾನು. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕ್ತಾ ಇರೋದು. ಸಾಸಿವೆ ಸಿಡಿದ ನಂತರ ಜೀರಾ ಹಾಕ್ತಾ ಇರೋದು ನಾನು. ಜೀರಾ ಕೂಡ ಸಿಡಿಬೇಕು ಚೆನ್ನಾಗಿ. ಈಗ ನಾನು 2 ಟೇಬಲ್ ಸ್ಪೂನು ಹೆಸರು ಕಾಳು ಹಾಕ್ತಾ ಇರೋದು. ಈಗ ಇದನ್ನು ಚೆನ್ನಾಗಿ ಇದು ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕ್ತಾ ಇರೋದು. ಉದ್ದಿನಬೇಳೆ ಕೂಡ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗುವಾಗ ನಮಗೆ ಗೊತ್ತಾಗ್ತದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದ್ರೆ ಸಾಕಾಗ್ತದೆ. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾನೆ ಇರಬೇಕು. ಈ ಥರ ಕೈ ಬಿಡದೆ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಈ ಥರ ಇದು ಫ್ರೈ ಆಗುವಾಗ ಗೊತ್ತಾಗ್ತದೆ ನಮಗೆ. ನೋಡಿ, ಈ ಥರ ಇದಕ್ಕೆ ಫ್ರೈ ಆಯ್ತು. ಈಗ ನಾವು ರವೆ ಹಾಕುವ. ಈಗ ರವೆ ಹಾಕಿ ಚೆನ್ನಾಗಿ ಈಗ ಫ್ರೈ ಮಾಡ್ಕೋಬೇಕು. ಈಗ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರಿಬೇಕು ರವನ್ನು. ನೋಡಿ, ಈ ಥರ ಚೆನ್ನಾಗಿ ಹುರಿಬೇಕು. ರವೆ ಹುರಿಯುವಾಗ ನಮಗೆ ಗೊತ್ತಾಗ್ತದೆ, ಅದು ಆದರೆ ಗೊತ್ತಾಗ್ತದೆ. ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. 1 ಕಪ್ಪು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಹುರಿಬೇಕು. ಇದು ಹುರಿದ ನಂತರ ನಾನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ತಣ್ಣಗಾಗಲಿ. ಇದು ತಣ್ಣಗಾದ ನಂತರ 1.5 ಕಪ್ ಮೊಸರು ಹಾಕ್ತಾ ಇರೋದು ನಾನು. 1.5 ಕಪ್ ಮೊಸರು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ನೀರು ನೋಡ್ಕೊಂಡು ಹಾಕಬೇಕು. ನಾನು ಸ್ವಲ್ಪ ಸ್ವಲ್ಪನೇ ನೀರು ನೋಡಿಕೊಂಡು ನೋಡಿಕೊಂಡು ಹಾಕ್ತಾ ಇರೋದು. ಹಾಕಿ ಕಲಸ್ಕೋಬೇಕು. ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೋಡಿಕೊಂಡು ಕಲಸ್ಕೋಬೇಕು. ಒಮ್ಮೆಲೆ ಹಾಕಿ ಕಲಸ್ಕೋಬಾರ್ದು. ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ಕಲಸ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಎಷ್ಟು ಬೇಕಾಗ್ತದೆ ಅಷ್ಟು ಹಾಕಿ ಕಲಸ್ಕೋಬೇಕು ನೀರು. ನೋಡಿ, ಈ ಥರ ತುಂಬ ತೆಳು ಕೂಡ ಆಗಬಾರ್ದು, ತುಂಬ ಗಟ್ಟಿ ಕೂಡ ಆಗಬಾರ್ದು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕಬೇಕು. ಈ ಥರ ನೋಡಿಕೊಂಡು ಹಾಕಬೇಕು. ಸ್ವಲ್ಪ ಸ್ವಲ್ಪ ನೀರು ನೋಡ್ಕೊಂಡು ನೋಡಿಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿರುವಂಥ ಒಂದು ರವಾ ಇಡ್ಲಿ. ನೋಡಿ, ಕಲಸ್ಕೊಂಡಾಗಿದೆ. ಇದು ಕರೆಕ್ಟಾಗಿದೆ. ಈ ಥರ ಬಂದರೆ, ಈ ಹದ ಬಂದರೆ ಸಾಕಾಗ್ತದೆ. ನೀರು ಇನ್ನೂ ಕೂಡ ಬೇಕು ಅಂತಿದ್ರೆ ಹಾಕ್ಬೋದು ನೀರು. ನೋಡಿ, ಈ ಥರ ನೀರು ಹಾಕಿ ಕಲಸ್ಕೋಬೋದು.
ನೋಡಿ, ಈ ಥರ ಇದು ಮೀಡಿಯಮ್ ಹದ ಬಂದಿದೆ. ಈಗ ಕರೆಕ್ಟಾಗಿದೆ, ಹದ ಚೆನ್ನಾಗಿ ಬಂದಿದೆ. ಎಷ್ಟು ಹದ ಬರಬೇಕು. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಇದು 10 ನಿಮಿಷ ಆದ ನಂತರ ನಾನು ನೋಡ್ತಾ ಇರೋದು. ನೋಡಿ, ಈಗ ಒಂದು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಅಡಿಗೆ ಸೋಡಾ ಹಾಕ್ತಾ ಇರೋದು ನಾನು. ಈಗ ಸ್ವಲ್ಪ ನೀರು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಡಿಗೆ ಸೋಡಾ ಹಾಕಿದ ಮೇಲೆ ಕೆಲವರು ಹೇಳ್ತಾರೆ ಮಿಕ್ಸ್ ಮಾಡ್ಕೋಬಾರ್ದು ಅಂತ. ಮಿಕ್ಸ್ ಮಾಡಿದರೆ ಚೆನ್ನಾಗಿರ್ತದೆ. ಮಿಕ್ಸ್ ಮಾಡಿದರೆ ಚೆನ್ನಾಗಿ ಸಾಫ್ಟಾಗಿ ನಮಗೆ ಒಂದು ಸಾಫ್ಟ್ ಥರ ಕಾಣ್ತದೆ ಹಿಟ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ನಾವು ಇಡ್ಲಿ ಹಾಕಬೇಕು. ಇಡ್ಲಿ ತಟ್ಟೆಗೆ ಹಾಕಿ ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಹಾಕಿ ನಾವು ಇಡ್ಲಿ ತಟ್ಟೆಗೆ ಹಾಕಿ ಹಾಕಬೇಕು. ನೋಡಿ, ಈ ಥರ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗೋದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಈ ಥರ ತಟ್ಟೆಗೆ ಹಾಕಬೇಕು. ತಟ್ಟೆಗೆ ಹಾಕಿ ಆಯಿತು. ಈಗ ಇಲ್ಲಿ ನೀರು ಬಿಸಿ ಆಗ್ತಾ ಇದೆ, ನೀರು ಕುದೀತಾ ಇದೆ. ಕುದಿದ ನಂತರ ನಾವು ಈಗ ಇಡ್ಲಿ ಹಾಕಬೇಕು. ಇಡ್ಲಿ ತಟ್ಟೆಗೆ ಹಾಕಿರುವಂಥದ್ದು ಹಾಕಬೇಕು. ಈಗ ಇದನ್ನು ಮುಚ್ಚಳ ಮುಚ್ಚಿ 10 ನಿಮಿಷ ಬೇಯಿಸ್ಕೋಬೇಕು. ಈಗ ಇದನ್ನು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, 10 ನಿಮಿಷ ಆದ ನಂತರ ನಾನು ತೆಗೀತಾ ಇರೋದು. ನೋಡಿ, ಅದ್ಭುತವಾಗಿರುವಂಥ ಒಂದು ರವಾ ಇಡ್ಲಿ, masala rava idli ರೆಡಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸಾಫ್ಟಾಗಿ ಹೆಲ್ದಿಯಾಗಿ ಮಾಡಿರುವಂಥ ಒಂದು masala rava idli ಇದು. ಅದ್ಭುತವಾಗಿ ಬಂದಿರುವಂಥ ಒಂದು ಇಡ್ಲಿ ರೆಡಿಯಾಗಿದೆ. ಬೇಗ ಮಾಡ್ಕೋಬೋದು, 5 ನಿಮಿಷದಲ್ಲಿ ಇದನ್ನು ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಬಂದಿದೆ ಇಡ್ಲಿ. ಅದ್ಭುತವಾಗಿ ಬಂದಿರುವಂಥ ಒಂದು ಮಸಾಲ ರವೆ ಇಡ್ಲಿ ರೆಡಿ ಆಯಿತು. ರೆಸಿಪಿ ಒಮ್ಮೆ ಟ್ರೈ ಮಾಡಿ. Thank you for watching.